स्वाहा। ॐ
ವೇದಬ್ರಹ್ಮಶ್ರೀ ಡಾಕ್ಟರ್ ಕೃಷ್ಣಮೂರ್ತಿ ಬಾಯಿರಿಯವರು ನಮ್ಮ ಕೋದಂಡಾಶ್ರಮ ಮಠದ ಧರ್ಮಾಧಿಕಾರಿಗಳು ಹೌದು. ಹಾಗೆ ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿರ್ತಕ್ಕಂತಹ ಜಯಚಾಮರಾಜೇಂದ್ರ ಸಂಸ್ಕೃತ ವಿದ್ಯಾಲಯದ ಪ್ರಾಧ್ಯಾಪಕರಾಗಿ, ಉಪಪ್ರಾಂಶುಪಾಲರಾಗಿ ಸೇವೆ ಸಲ್ಲಿಸಿ ಈಗ ನಿವೃತ್ತಿಯ ಬದುಕನ್ನು ನಡೆಸ್ತಾ ಇದ್ದಾರೆ. ಸುಮಾರು ನೂರಾರು ಶಿಷ್ಯರನ್ನ ತಯಾರು ಮಾಡಿದ್ದಾರೆ. ಅವರೆಲ್ಲರೂ ಕೂಡ ಋಗ್ವೇದದ ಘನಾಂತವಾಗಿ ಎಲ್ಲರೂ ಕೂಡ ಚಿನ್ನದ ಪದಕವನ್ನು ತಂದು ಗುರುಗಳಿಗೆ ಹೆಮ್ಮೆಯನ್ನು ತಂದಿರ್ತಾರೆ. ಅಂತಹ ವೇದ ಪುರುಷರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಅನೂಚಾನವಾಗಿ ನಡ್ಕೊಂಡು ಬರ್ತಾ ಇದೆ. ಈ ಋಗ್ವೇದ ಶಾಕಲಾ ಸಂಹಿತಾ ಯಾಗದ ವಿವರಣೆಯನ್ನ ಸಂಕ್ಷಿಪ್ತವಾಗಿ ವೇದ ಬ್ರಹ್ಮಶ್ರೀ ಡಾಕ್ಟರ್ ಕೃಷ್ಣಮೂರ್ತಿ ಬಾಯಿರಿಯವರು ಈಗ ತಮಗೆ ನೀಡಬಯಸ್ತಾರೆ.
ನಾವು ಅಭಿವಾದನ ಮಾಡುವಾಗ ಭರದ್ವಾಜ ಗೋತ್ರ, ವಸಿಷ್ಠ ಗೋತ್ರ ಮುಂತಾದ ನಮ್ಮ ನಮ್ಮ ಗೋತ್ರವನ್ನು ನಾವು ಸೂಚಿಸ್ತೇವೆ. ಈ ಗೋತ್ರ ಪರಂಪರೆ ಯಾವುದು? ಎಲ್ಲ ಋಷಿಗಳ ಗೋತ್ರ ಅನ್ನುವಂಥದ್ದು. ಹಾಗಿರುವಾಗ ವಸಿಷ್ಠ ವಿಶ್ವಾಮಿತ್ರ ಎಲ್ಲ ಋಷಿಗಳು ಘೋರವಾದ ತಪಸ್ಸನ್ನು ಮಾಡಿಕೊಂಡು ತಮ್ಮ ತಪೋಭೂಮಿಕೆಯಲ್ಲಿ ಕಂಡುಕೊಂಡಂತಹ ಮಹಾಮಂತ್ರ ಯಾವುದು ಕೇಳಿದರೆ ಅದು ವೇದ ಅಂತ. ವೇದ ಜ್ಞಾನರಾಶಿ ಅಂತ. ಭರದ್ವಾಜರು ನೂರಾರು ವರ್ಷ ಕಾಲ ತಪಸ್ಸನ್ನು ಮಾಡಿಕೊಂಡು ಅವರು ಕಂಡುಕೊಂಡಂತಹ ಮಂತ್ರ ಎಷ್ಟು ಅಂತ ದೇವೇಂದ್ರಲ್ಲಿ ಕೇಳಿದಾಗ ಇಂದ್ರ ಹೇಳ್ತಾನೆ, ಮೂರು ಪರ್ವತಗಳನ್ನು ತೋರಿಸಿ ಒಂದೊಂದು ಪರ್ವತ ಒಂದೊಂದು ಮುಷ್ಟಿ ಮಣ್ಣು ಮಾತ್ರ ನೀವು ಎಷ್ಟು ಅಷ್ಟು ಪ್ರಮಾಣ ಆರ್ಗಿ ಆಗಿರುವಾಗ ಅನಂತವಾದಂತಹ ವೇದಗಳ ರಾಶಿಯಲ್ಲಿ ನಾವು ಅಧ್ಯಯನ ಮಾಡ್ತಾ ಇರುವುದು ಇವತ್ತು ಸ್ವಲ್ಪ ಅನ್ನುವಂಥದ್ದು. ಹಾಗಾದ್ರೆ ವೇದ ಅಂದ್ರೇನು? ವೇದ ಜ್ಞಾನರಾಶಿಗಳು. ಅದನ್ನು ವೇದವ್ಯಾಸರು ಮುಖ್ಯವಾಗಿ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಅಂತ ವಿಭಾಗ ಮಾಡಿದರು. ಹಾಗೂ ಕೂಡ ಸಮಗ್ರವಾದಂಥ ಭರತಖಂಡದಲ್ಲಿ ಋಗ್ವೇದ ಇಪ್ಪತ್ತೊಂದು ಶಾಖೆ, ಯಜುರ್ವೇದ ನೂರು ಶಾಖೆ, ಸಾಮವೇದ ಸಾವಿರ ಶಾಖೆ, ಅಥರ್ವೇದ ಒಂಬತ್ತು ಶಾಖೆ. ಅವೆಲ್ಲ ಕಾಲಕಾಲದಲ್ಲಿ ಲುಪ್ತವಾಗುತ್ತಾ ಈಗ ಪ್ರಧಾನವಾಗಿರುವಂತಹದ್ದು ಶಾಕಲ ಶಾಖೆ. ಇದರಲ್ಲಿ ಹತ್ತುವರೆ ಸಾವಿರ, ಸರಿಯಾಗಿ ಹೇಳಬೇಕಂದ್ರೆ ಹತ್ತು ಸಾವಿರದ ನಾನ್ನೂರ ಎಪ್ಪತ್ತೆರಡು ಮಂತ್ರಗಳು ಇವೆ. ಎಲ್ಲ ಅಗ್ನಿಯಾದಿ ದೇವತೆಗಳ ಸ್ತೋತ್ರ ಮಾಡತಕ್ಕಂತಹ ಮಂತ್ರಗಳು, ಹಾಗೆ ವಿಶ್ವಾಮಿತ್ರಾದಿ ಮಹರ್ಷಿಗಳು ಕಂಡುಕೊಂಡಂತಹ ಮಂತ್ರಗಳು. ಯಸ್ಯ ನಿಶ್ವಸಿತಂ ವೇದಾಹ, ಯಾವ ಪರಮಾತ್ಮನ ಉಸಿರೇ ವೇದ ಅನ್ನುವಂಥ ಬ್ರಹ್ಮದೇವರು ಸಮಕಾಲದಲ್ಲಿ ನಾಲ್ಕು ಮುಖಗಳಲ್ಲಿ ನಾಲ್ಕು ವೇದಗಳನ್ನು ಪಡಿಸಿದರು ಅಂತ ನಾವು ಪುರಾಣ ಕಥೆಯಲ್ಲಿ ಕೇಳಿದ್ದೇವೆ.
ಹಾಗಿರುವಾಗ ಈ ಹತ್ತುವರೆ ಸಾವಿರ ಮಂತ್ರ ಇದು ಶಾಖ ಶಾಖೆ ಋಗ್ವೇದ. ಈ ಮಠದಲ್ಲಿ ಸುಮಾರಾಗಿ ತೊಂಬತ್ತ ಎರಡನೇ ಇಸ್ವಿಯಲ್ಲಿ ಗುದ್ಲಿ ಪೂಜೆ ಮಾಡ್ತಾ ಇರುವ ಕಾಮಾಕ್ಷಿ ಅಧಿಷ್ಠಾನದ ಕೆಳಗಡೆ ನಮ್ಮ ಮಹಾಸ್ವಾಮಿಗಳು ಒಂದು ಅಲ್ಲೇ ಕುಂಡವನ್ನು ರಚನೆ ಮಾಡಿ ಈ ಋಗ್ವೇದ ಹವನ ಮಾಡಿದರು. ಹಾಗೆ ತೊಂಬತ್ಮೂರರಲ್ಲಿ ಕಾಮಾಕ್ಷಿ ಪ್ರತಿಷ್ಠೆ ಆದ ಮೇಲೆ ಆ ದೇವರ ಅನುಗ್ರಹ ಹಾಗೂ ಮಹಾಸ್ವಾಮಿಗಳ ಒಂದು ಆಶೀರ್ವಾದಂತೆ ಇವತ್ತಿಗೆ ನಿರಂತರವಾಗಿ ಶಾಕಲ ಸಂಹಿತಾ ಯಾಗ ಸಂಪನ್ನಗೊಳ್ತಾ ಇದೆ. ಸುಮಾರಾಗಿ ನಮ್ಮ ಇವರು ಹೇಳಿದಂತೆ ಮೂವತ್ತಕ್ಕಿಂತ ಹೆಚ್ಚು ವರ್ಷ ಕಾಲ ಈ ಶಾಕಲ ಸಂಹಿತಾ ಯಾಗ ನಡೀತಾ ಬಂದದ್ದು. ಮುಖ್ಯವಾಗಿರತಕ್ಕಂಥ ಈ ಮಂತ್ರಗಳಿಗೆ ತುಪ್ಪದಿಂದಲೂ ಮತ್ತು ಎಳ್ಳೆಯಿಂದಲೂ ಹೋಮ ಮಾಡುವಂತಹದ್ದು ಒಂದು ಸಂಪ್ರದಾಯ. ಎಸ್ ಸಮಿಧಾಯ ಆಹುತಿ ಸಮಿತ್ತು ತುಪ್ಪ ಮುಂತಾದ ಅನೇಕ ದ್ರವ್ಯಗಳಿಂದ ಹೋಮ ಮಾಡಲಿಕ್ಕೆ ಇಲ್ಲಿ ಶಾಸ್ತ್ರಕಾರ ನಿರ್ಣಯ ಮಾಡಿರ್ತಾರೆ. ತುಪ್ಪ ಅನ್ನುವಂತಹದ್ದು ಯಜ್ಞೇಶ್ವರನಿಗೆ ಅತ್ಯಂತ ಪ್ರೀತಿ ಪಾತ್ರವಾಗಿಯೂ ಇದ್ದು, ಘೃತಂ ಪೀತ್ವಾ ಮಧು ಚಾರು ಗವ್ಯಂ ಪಿತೇವ ಪುತ್ರಂ ಅಭಿರಕ್ಷತಾದಿಮಂ. ಈ ರುಚಿಕರವಾದಂತಹ ಪರಿಮಳಯುಕ್ತವಾದ ತುಪ್ಪವನ್ನು ಸ್ವೀಕರಿಸಿದಂತಹ ಯಜ್ಞನಾರಾಯಣ ಪಿತೇವ ಪುತ್ರಂ, ತಂದೆ ತಾಯಿ ನಮ್ಮನ್ನು ಹೇಗೆ ಕಾಪಾಡ್ತಾರೋ ಅದೇ ರೀತಿ ಜಗತ್ತನ್ನು ಪರಿಪೋಷಣೆ ಮಾಡ್ತಾನೆ ಎನ್ನುವಂತಹದ್ದು ಆ ವೇದದಲ್ಲಿ ಹೇಳಿದೆ. ಆದ್ರೆ ಎಳ್ಳು ಪಾಪ ಪರಿಹಾರ ಮಾಡುವಂತಹ, ಆದ್ದರಿಂದ ಈ ಎರಡು ದ್ರವ್ಯಗಳಿಂದ ನಾವು ಹವನ ಮಾಡ್ತಾ ಇದ್ದೇವೆ. ಈ ಒಂದು ಹತ್ತುವರೆ ಸಾವಿರ ಮಂತ್ರ ಸುಮಾರಾಗಿ ಒಂದು ಪ್ರತಿದಿನ ಕೂಡ ಒಂದೂವರೆ ಸಾವಿರ ಅದಕ್ಕೂ ನಿಗದಿತವಾಗಿರುತ್ತೆ. ಹತ್ತು ಮಂಡಲ ಹಾಗೂ ಎಂಟು ಅಷ್ಟಕ, ಅರವತ್ನಾಲ್ಕು ಅಧ್ಯಾಯಗಳು. ಹೇಗೆ ಭೇದವಾಯಿತು ಅಂತ ಕೇಳಿದರೆ, ವಸಿಷ್ಠ ವಿಶ್ವಾಮಿತ್ರಾದಿ ಋಷಿಗಳ ಪರಂಪರೆಯವರು ಕಂಡುಕೊಂಡಂತಹ ಮಂತ್ರವನ್ನು ಕ್ರಮಬದ್ಧಾಗಿ ಒಂದು ಮಂಡಲ ಅಂತ ರಚನೆ ಮಾಡಿದರು. ಹಾಗೆ ಹತ್ತು ಮಂಡಲಗಳು ಆಯಿತು. ಆಮೇಲೆ ಒಂದು ಮೂರು ಗಂಟೆ ಅವಧಿಯಲ್ಲಿ ಮಧ್ಯಮ ವೇಗ ಮಧ್ಯಮ ಸ್ವರದಿಂದ ಹೇಳಲಿಕ್ಕೆ ಅನುಕೂಲವಾಗಿ ಒಂದು ಎಂಟು ಅಷ್ಟಕಗಳು, ಪ್ರತಿ ಅಷ್ಟಕಗಳು ಕೂಡ ಎಂಟು ಎಂಟು ಅಧ್ಯಾಯಗಳು. ಇದು ಹವನಕ್ಕೆ ಸರಿಯಾಗತ್ತೆ ಅಂತ ಹೇಳಿಕೊಂಡು ದಿನವೂ ಕೂಡ ಒಂದೊಂದು ಅಷ್ಟಕ ಹೋಮ ಮಾಡ್ತಾ ಬಂದಿದ್ದೇವೆ. ಇವತ್ತಿಗೆ ಐದನೇ ಅಷ್ಟಕ ಅನ್ನುವಂಥ ಐದು ಅಷ್ಟಕ ಪರಿಪೂರ್ಣವಾಯಿತು. ಇನ್ನು ಮೂರು ದಿವಸದಲ್ಲಿ ಪರಿಸಮಾಪ್ತಿ ಆಗತ್ತೆ. ಇಂಥ ಒಂದು ಮಹತ್ತರವಾದಂತಹ ಯಾಗ ಲೋಕ ಕಲ್ಯಾಣಾರ್ಥವಾಗಿ ಯಾರೊಬ್ಬ ಯಜಮಾನರ ಸಂಕಲ್ಪವನ್ನು ಹೇಳದೆ ಆಸೇತು ಹಿಮಾಚಲ ಪರ್ಯಂತಂ ಹೇತು ಅನ್ನುವಂಥದ್ದು ಯಾವ ರೀತಿ ನಮ್ಮ ಭರತಖಂಡ ಕನ್ಯಾಕುಮಾರಿಯಿಂದ ಆರಂಭಿಸಿ ಹಿಮಾಚಲ ಪರ್ಯಂತಂ ಹಿಮಾಲಯ ಪರ್ವತವರೆಗೂ ಕೂಡ ಸಮಸ್ತವಾದಂತಹ ಭರತಖಂಡ ಹಾಗೂ ಸಮಗ್ರವಾದಂತಹ ಜೀವರಾಶಿಗಳು ಕೂಡ ಕ್ಷೇಮವಾಗಲಿ, ಕಾಲಕಾಲಕ್ಕೆ ಮಳೆಯಾಗಲಿ ಬೆಳೆಯಾಗಲಿ, ಎಲ್ಲರೂ ಕೂಡ ವೇದನಾರಾಯಣ ಹಾಗೂ ಕಾಮಾಕ್ಷಿ ಶಾರದಾಂಬೆಯ ಕೃಪೆಗೆ ಪಾತ್ರರಾಗಿ ಅಂತ ಒಂದು ಮಹಾ ಸಂಕಲ್ಪವನ್ನು ನಾವು ಹೇಳಿ ಇಂಥ ಒಂದು ಯಾಗವನ್ನು ಪ್ರತಿ ವರ್ಷವೂ ಮಾಡ್ತಾ ಇದ್ದೇವೆ. ಅದರಂತೆ ಈ ಬಾರಿಯೂ ಕೂಡ ಈ ಯಾಗ ಸಂಪನ್ನಗೊಳ್ತಾ ಇದೆ. ಈ ಯಾಗದ ಫಲ ಅನ್ನುವಂತಹದ್ದು ಅನಂತ ಕೋಟಿ ವರ್ಷ ಕೂಡ ಅನಂತ ಕುಟುಂಬಕ್ಕೆ ಪ್ರಾಪ್ತವಾಗುವ ಮೂಲಕ ಆ ತಾಯಿಯ ಹಾಗೂ ಜಗದ್ಗುರುಗಳ ಪರಿಪೂರ್ಣವಾದಂತಹ ರಕ್ಷೆ ಶ್ರೀರಕ್ಷೆಯಾಗಲಿ ಅಂತ ನಾವು ಈ ಸಮಯದಲ್ಲಿ ಪ್ರಾರ್ಥನೆ ಮಾಡ್ತೇವೆ.
कामेश्वरो वै श्रवणो ददातु। कुबेराय वै श्रवणाय महाराजाय नमः। पर्याप्त्यानन्दराजाय सर्वस्तोमो ददातु। सर्वमेतदेनां सर्वं जगति। यो वेदान्तोत्तरप्रोक्तो वेदान्तेषु प्रतिष्ठितः। तस्य प्रकृतिः।